ಚೈತನ್ಯ ಚರಿತಾಮೃತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅದೇನೆಂದರೆ, ಕೃಷ್ಣನ ಪವಿತ್ರ ನಾಮದ ಶಕ್ತಿಯ ವಿಷಯವಾಗಿ ಹರಿದಾಸ ಠಾಕೂರರಿಗೆ ಮತ್ತು ಬ್ರಾಹ್ಮಣನಿಗೆ ಒಂದು ವಾದ ನಡೆಯುತ್ತೆ. ಒಂದು ವೈಷ್ಣವರ ಸಭೆಯಲ್ಲಿ ಹರಿದಾಸ ಠಾಕೂರರು ಹೇಳ್ತಾರೆ, ಪ್ರಭುವಿನ ಪವಿತ್ರ ನಾಮಗಳನ್ನು ಅಪರಾಧ ಮಾಡದೆ ಯಾರು ಸಂಕೀರ್ತನೆ ಮಾಡುತ್ತಾರೆ ಅವರಿಗೆ ಬ್ರಹ್ಮಭೂತ ಅಂದರೆ ಆಧ್ಯಾತ್ಮಿಕ ನೆಲೆಯಲ್ಲಿ ಅವರು ಪ್ರತಿಷ್ಠರಾಗುತ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ದೇವೋತ್ತಮ ಪರಮ ಪುರುಷನ ಸುಪ್ತ ಪ್ರೇಮ ಅಭಿವ್ಯಕ್ತಗೊಳ್ಳುತ್ತದೆ ಮತ್ತು ಪ್ರಯತ್ನವಿಲ್ಲದೆಯೇ ಆತನು ಮುಕ್ತಿಯನ್ನು ಪಡೆಯುತ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ನಾನು ಈ ಮಾತನ್ನು ವಿರೋಧಿಸ್ತೀನಿ. ಸಂಕೀರ್ತನೆಯ ಪರಿಣಾಮವನ್ನು ಉತ್ಪ್ರೇಕ್ಷೆ ಮಾಡಬೇಡಿ. ಅನೇಕ ವ್ರತಗಳನ್ನು ತಪಸ್ಸನ್ನು ಮಾಡಿದ ಅನಂತರವೇ ಮನುಷ್ಯನಿಗೆ ಮುಕ್ತಿ ದೊರೆಯೋದು. ಆದರೆ ನೀವು ಹೇಳ್ತಾ ಇದ್ದೀರಾ ಹರೇ ಕೃಷ್ಣ ಮಂತ್ರದ ಸಂಕೀರ್ತನೆಯಿಂದಲೇ ಮನುಷ್ಯನು ಮುಕ್ತಿ ಪಡೆಯುತ್ತಾನೆ ಎಂದು. ಅದು ನಿಜ ಅಲ್ದಲೇ ಇದ್ದರೆ ನಾನು ಖಂಡಿತವಾಗಿಯೂ ನಿಮ್ಮ ಮೂಗನ್ನು ಕೊಯ್ಯುತ್ತೇನೆ ಎಂದು ಹೇಳ್ತಾನೆ. ಇದಕ್ಕೆ ಹರಿದಾಸ ಠಾಕೂರರು ಹೇಳ್ತಾರೆ, ಹರೇ ಕೃಷ್ಣ ಮಂತ್ರದ ಸಂಕೀರ್ತನೆಯಿಂದ ಮುಕ್ತಿಯು ದೊರೆಯದಿದ್ದರೆ ನಾನೇ ನನ್ನ ಮೂಗನ್ನು ಕೊಯ್ದುಕೊಳ್ಳುತ್ತೇನೆ ಅಂತ ಹೇಳ್ತಾರೆ. ಹರಿದಾಸ ಠಾಕೂರರ ವಿಷಯದಲ್ಲಿ ಈ ಬ್ರಾಹ್ಮಣ ಮಾಡಿದ ಮಹಾಪರಾಧವನ್ನು ಕಂಡು ಆ ಸಭೆಯಲ್ಲಿದ್ದವರಿಗೆಲ್ಲ ತುಂಬ ಕಳವಳ ಆಗುತ್ತೆ. ಈ ಅಪರಾಧಿಯನ್ನು ಕೂಡಲೇ ಹೊರಕ್ಕೆ ಕಳುಹಿಸಿ ಅಂತ ಕಳಿಸ್ಬಿಡ್ತಾರೆ. ಸ್ವಲ್ಪ ಕಾಲದಲ್ಲಿಯೇ ಆ ಬ್ರಾಹ್ಮಣನಿಗೆ ಕುಷ್ಠರೋಗ ಬರುತ್ತೆ ಮತ್ತು ಅವನ ಮುದ್ದಾದ ಮೂಗು ಕರ್ಗೋಗ್ಬಿಡುತ್ತೆ. ಹರೇ ಕೃಷ್ಣ ಮಹಾಮಂತ್ರದ ಸಂಕೀರ್ತನೆ ಮತ್ತು ಹರಿದಾಸ ಠಾಕೂರರ ವಿಷಯದಲ್ಲಿ ಆ ಬ್ರಾಹ್ಮಣ ಮಾಡಿದ ಮಹಾಪರಾಧದಿಂದ ಆ ಬ್ರಾಹ್ಮಣನ ಮುದ್ದಾದ ಮೂಗೆ ಕರಗಿ ಹೋಗುತ್ತದೆ.